ಹಲೋ ಎವ್ರಿವನ್, ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ನನ್ನ ಯೂಟ್ಯೂಬ್ ಚಾನಲ್ಗೆ welcome ಮಾಡ್ತಾ ಇವತ್ತು ನಾನು ಹೋಮ್ ಮೇಡ್ ಬಾರ್ಲಿ ಸೂಪನ್ನು ತಯಾರಿಸ್ಕೊತಾ ಇದ್ದೀನಿ. ಹೇಗೆ ಮಾಡೋದು ಅಂತ ತುಂಬ ಸಿಂಪಲ್ ಆಗಿ ತೋರಿಸ್ಕೊಡೋ ಪ್ರಯತ್ನವನ್ನು ಪಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವತ್ತು ಒಂದು two hundred to two fifty gram ಅಷ್ಟು ಬಾರ್ಲಿಯನ್ನು ತಗೊಂಡು ಚೆನ್ನಾಗಿ ಅದನ್ನು ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಎರಡರಿಂದ ಮೂರು ಸತಿ ಬಾರ್ಲಿನ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ, ಯಾಕಂದರೆ ಅದರಲ್ಲಿ ಸ್ವಲ್ಪ ಗಂಜಿಯ ಅಂಶ ಜಾಸ್ತಿ ಇರೋದ್ರಿಂದ ಕ್ಲೀನಾಗಿ ವಾಶ್ ಮಾಡಿಕೊಂಡು ಆ ಗಂಜಿ ಅಂಶ ಎಲ್ಲ ಹೋಗೋ ಥರ ಮಾಡ್ಕೋಬೇಕು. ಹಾಗೆ ಕೆಲವೊಂದು ಸತಿ ಅದರಲ್ಲಿ ಕಲ್ಲು ಮಣ್ಣು ಈ ಥರನೂ ಇರುತ್ತೆ, ಹಾಗಾಗಿ ಎರಡು ಕೈಗಳಿಂದ ನಾನು ಕ್ಲೀನಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನನ್ನು ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿ ವಿಡಿಯೋದು ನೋಟಿಫಿಕೇಶನ್ ನಿಮಗೆ ಬರುತ್ತೆ. ದಯವಿಟ್ಟು ಬೆಲ್ ಐಕಾನನ್ನು ಪ್ರೆಸ್ ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋಸ್ನ ಆದಷ್ಟು ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ನೀವು ಕೂಡ ಮಕ್ಕಳಿಗೆ ಈ ಥರ ಹೋಮ್ ಮೇಡ್ ಸೂಪ್ಗಳನ್ನು ಮಾಡಿಕೊಡ್ಬೋದು, ವೆಜಿಟೇಬಲ್ಸಲ್ಲಿ ಕೂಡ ಈ ಥರ ಮಾಡಿಕೊಡ್ಬಹುದು. ಹಾಗೆ ಇನ್ನೊಂದೇನೆಂದರೆ ಮಕ್ಕಳಿಗೆ ಏನಾದ್ರು ಫೀವರ್ ಎಲ್ಲ ಇದ್ದಾಗ ಊಟ ಮಾಡೋದಿಲ್ಲ ಮಕ್ಕಳು, ಹಾಗಾಗಿ ಆ ಸಮಯದಲ್ಲಿ ಈ ಥರ ಗಂಜಿ ಪೌಡರ್ಗಳನ್ನ ನಾವು ಮಾಡಿಕೊಂಡ್ರೆ, ಅಂದರೆ ಗಂಜಿ ಏನು ಕೊಡ್ತೀವೋ ಫೀವರ್ ಬಂದಾಗ ಆ ಟೈಮಲ್ಲಿ ಈ ಥರ ಕಾಳುಗಳಿಂದ ಸೂಪ್ ಪೌಡರನ್ನು ಮಾಡಿ ಇಟ್ಕೊಳ್ಳೋದ್ರಿಂದ ಇದನ್ನು ಕೂಡ ಅವ್ರಿಗೆ ಕೊಡೋದ್ರಿಂದ ಮಕ್ಕಳಿಗೆ ಊಟದ ಬದಲು ಲಿಕ್ವಿಡ್ ಐಟಮ್ನ ನಾವು ಕೊಡ್ಬೋದು. ಫೀವರ್ ಎಲ್ಲ ಇದ್ದಾಗ ಊಟ ಸೇರದಿದ್ದಾಗ ಇದನ್ನು ಕೊಡ್ಬೋದು, ಈಸಿಯಾಗಿ ತಿಂತಾರೆ ಅಂತ ಹೇಳ್ಬೋದು. ಈ ಥರ ಕ್ಲೀನಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನಾವೆಷ್ಟು ವಾಶ್ ಮಾಡ್ಕೊಳ್ತೀವೋ ಅಷ್ಟು ಕ್ಲೀನ್ ಆಗುತ್ತೆ ಬಾರ್ಲಿ ಅಂತ ಹೇಳ್ಬೋದು. ಧೂಳಿನ ಅಂಶ ಕೂಡ ಇರುತ್ತಲ್ಲ, ಹಾಗಾಗಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ Aishwarya Sridhar two thousand fourteen ಅಂತ ನನ್ನ ಪೇಜ್ ಇದೆ, ದಯವಿಟ್ಟು ಫಾಲೋ ಮಾಡಿ. ಹಾಗೆ ನನ್ನ ಮಿನಿ ವ್ಲಾಗ್ಸನ್ನು ನೋಡಿ ಅಂತ ಕೇಳ್ಕೊತೀನಿ. ಈ ಥರ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಬಾರ್ಲಿಯನ್ನು ವಾಶ್ ಮಾಡ್ಕೊಂಡಾದ್ಮೇಲೆ ಕ್ಲೀನಾಗಿ ಒಣಗಿಸ್ಕೋಬೇಕು. ಅಕ್ಕಿಯನ್ನು ನಾವೇನು ಒಣಗಿಸ್ಕೋತೀವೋ ಅಕ್ಕಿ ಹಿಟ್ಟಿಗಾಗಲಿ ಕಡುಬಿನ ತರಿಗಾಗಲಿ ಆ ಥರ ಒಳ್ಳೆ ಬಿಸಿಲಲ್ಲಿ ಒಣಗಿಸ್ಕೋಬೇಕು. ನಾನು ಒಂದು ಸ್ಟೀಲ್ ಮೊರ ಅಥವಾ ಸಿಲ್ವರ್ ಮೊರ ಏನಾದರೂ ತೊಗೋಬೋದು ನೀವು. ಮೊರ ತೊಗೊಂಡಿದ್ದೀನಿ, ಅದಕ್ಕೆ ಕಾಟನ್ ಬಟ್ಟೆನ ಹಾಕ್ಕೊಂಡು ಅದ್ರ ಮೇಲೆ ಬಾರ್ಲಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ತೆಳುವಾಗಿ ಅದನ್ನು ಸ್ಪ್ರೆಡ್ ಮಾಡ್ಕೊಳ್ಳೋದ್ರಿಂದ ಬೇಗ ಡ್ರೈ ಆಗುತ್ತೆ ಅಂತ ಹೇಳ್ಬೋದು. ಈ ನಡುವೆ ಸ್ವಲ್ಪ ವಿಪರೀತವಾಗಿ ಬಿಸಿಲು ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು. ಈ ಥರ ಬಿಸಿಲಲ್ಲಿ ಈ ಥರ ಕಾಳು ಕಡ್ಡಿ ಏನಾದರೂ ಅಕ್ಕಿ ಆಗಲಿ ಕಡುಬಿನ ತರಿಗೆ ಎಲ್ಲ ಮಾಡ್ಕೋತೀವಲ್ಲ, ಆ ಟೈಮಲ್ಲಿ ಈ ಥರ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಕಾಳು ಪುಡಿ ಮಾಡ್ಕೋಬಹುದು. ನಾನು ಈ ಥರ ಎರಡು ಬಿಸಿಲಲ್ಲಿ ಒಣಗಿಸ್ಕೊಂಡಿದ್ದೀನಿ. ಅಂದರೆ ನಾನು ಫಸ್ಟ್ ಟೈಮ್ ಮಾಡಿದಾಗ ಮಧ್ಯಾಹ್ನ ಆಗೋಗಿತ್ತು, ಹಾಗಾಗಿ ಮಧ್ಯಾಹ್ನ ಮೇಲೇ ನಿಜವಾಗ್ಲೂ ಸ್ಟ್ರಾಂಗ್ ಆಗಿ ಬಿಸಿಲು ಬರೋದು. ಆದರೂ ಸಮಾಧಾನಕ್ಕೋಸ್ಕರ ಎರಡು ದಿನ ಈ ಥರ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಂಡಿದ್ದೀನಿ. ಕಾಳನ್ನು ಬಾಯಿಗೆ ಇಟ್ಟು ಹಲ್ಲಿಂದ ಕಚ್ಚಿದಾಗ ಕಟಮ್ ಅಂತ ಅನ್ನೋ ಸೌಂಡ್ ಬಂದರೆ ಚೆನ್ನಾಗಿ ಇದು ಚೆನ್ನಾಗಿ ಒಣಗಿರುತ್ತೆ ಅಂತ. ನಂತರ ನಾನು ಒಂದು ಕಡಾಯಿ ತಗೊಂಡು ಅದಕ್ಕೆ ಒಂದು ಟೀ ಸ್ಪೂನ್ನಷ್ಟು ಕಾಳು ಮೆಣಸನ್ನು ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ.
ಇದು ಕಾಳು ಮೆಣಸಿನ ಫ್ಲೇವರ್ ಕೂಡ ನಮಗೆ ತುಂಬ ಚೆನ್ನಾಗಾಗತ್ತೆ, ಒಳ್ಳೆಯದು ಅಂತ ಹೇಳ್ಬೋದು. ಸೂಪ್ ಜೊತೆಗೆ ನಾವು ಯಾವುದೇ ಸೂಪು ರೆಡಿ ಮಿಕ್ಸ್ ತಗೋತೀವಲ್ಲ, ಅದು ಪ್ರಿಸರ್ವೇಟಿವ್ ಇರುತ್ತೆ. ಹಾಗೆ ಇನ್ನೊಂದು ವಿಷಯ ಏನಂತಂದರೆ ಅದರಲ್ಲಿ ಕೆಮಿಕಲ್ ಕೂಡ ಇರುತ್ತೆ. ಅದ್ರ ಬದಲು ಈ ಥರ ಮಾಡ್ಕೋಬೋದು. ಹಾಗೆ ನಾವು ಅದನ್ನ ಉಪಯೋಗಿಸ್ಬೇಕಿದ್ರೆ ನಮಗೆ ಅದರಲ್ಲಿ ಪೆಪ್ಪರ್ ಫ್ಲೇವರ್ ಬಂದೇ ಬರುತ್ತಲ್ಲ, ಹಾಗಾಗಿ ಸ್ವಲ್ಪ ಪೆಪ್ಪರನ್ನು ಆ್ಯಡ್ ಮಾಡ್ಕೊಳ್ಳೋಣ ಬಾರ್ಲಿ ಜೊತೆಗೆ. ಹಾಗೆ ಈ ಬಾರ್ಲಿನ ನೆನೆ ಹಾಕಿ ಗಂಜಿ ಕೂಡ ಮಾಡ್ಕೋಬಹುದು. ಚೆನ್ನಾಗಿ ನೈಸಾಗಿ ಪೌಡ್ರ್ ಮಾಡ್ಕೋಬೇಕು. ಇಲ್ಲ ನಮಗೊಂದು ಸ್ವಲ್ಪ ಬಾಯಿಗೆ ಕಚ್ಚೋದಕ್ಕೆ ಸೂಪ್ ಕುಡಿಬೇಕಿದ್ರೆ ಸಿಗ್ಲಿ ಅನ್ನೋರು ಸ್ವಲ್ಪ ತರಿ ತರಿಯಾಗಿ ಮಾಡ್ಕೋಬಹುದು. ನೋಡಿ, ಈ ಥರ ನೈಸಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಅದನ್ನು ಒಂದು ಏರ್ ಟೈಟ್ ಡಬ್ಬಕ್ಕೆ ಹಾಕ್ಕೊಂಡು ಕ್ಲೀನಾಗಿ ಆ ಬಾಕ್ಸಲ್ಲಿ ಕ್ಯಾಪ್ ಹಾಕೊಂಡು ಇಟ್ಕೊಬಿಟ್ರೆ ನೀವು ಸಿಕ್ಸ್ ಮಂತ್ಸ್ ಎಲ್ಲ ಯೂಸ್ ಮಾಡ್ಕೋಬೋದು. ಯಾವ ಕ್ವಾಂಟಿಟಿ ಮೇಲೆ ಮಾಡ್ಕೊಂಡಿದ್ದೀರಾ, ವೀಕ್ಲಿ ಒನ್ಸ್ ಆದರೂ ಮಾಡಿಕೊಂಡು ಈ ಥರ ಬಾರ್ಲಿ ಸೂಪನ್ನು ಕುಡಿಬೋದು, ಇಲ್ಲ ಡೈಲಿ ಕೂಡ ಕುಡಿಬಹುದು. ಮಾರ್ನಿಂಗ್ ಟೈಮ್ ತುಂಬಾ ಹೆಲ್ತಿಗೆ ಒಳ್ಳೆಯದು ಇದು, ಹೆಲ್ತ್ ಬೆನಿಫಿಟ್ ಇದೆ ಅಂತ ಹೇಳ್ಬೋದು ಬಾರ್ಲಿನಲ್ಲಿ. ಹಾಗೆ ಒಂದು ಪಾತ್ರೆ ತೊಗೊಂಡಿದ್ದೀನಿ, ಅದಕ್ಕೆ ಎರಡು ಟೀ ಸ್ಪೂನ್ನಷ್ಟು ಬಾರ್ಲಿ ಪೌಡ್ರ್ ಮಾಡ್ಕೊಂಡಲ್ಲ ರೆಡಿ ಮಿಕ್ಸ್ ಈ ಥರ ಮಾಡಿ ಇಟ್ಕೊಬಿಡ್ಬೇಕು. ರೆಡಿ ಮಿಕ್ಸು ಇಮಿಡಿಯೇಟ್ ಮಾಡ್ಕೊಳ್ಬೋದು. ಎರಡು ಟೇಬಲ್ ಸ್ಪೂನ್ ಹಾಕ್ಕೊಂಡು ನಂತರ ಒಂದು ಸ್ವಲ್ಪ ಬೆಚ್ಚಗೆನ ನೀರು ಹಾಕೋತೀನಿ. ಕೋಲ್ಡ್ ವಾಟರ್ ಕೂಡ ಹಾಕೋಬೋದು. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ನಿಮಗೆ ಕಲ್ಲುಪ್ಪು ಬೇಕಂದರೆ ಕಲ್ಲುಪ್ಪು ಹಾಕ್ಕೊಳ್ಳಿ, ಇಲ್ಲ ನಾವು ಪುಡಿ ಉಪ್ಪು ಹಾಕೋತೀವಿ ಸಾಲ್ಟ್ ಪೌಡರ್ ಅಂದರೆ ಅದನ್ನು ಕೂಡ ಹಾಕೋಬೋದು. ಸ್ವಲ್ಪ ಜಾಸ್ತಿ ನೀರನ್ನು ಹಾಕ್ಕೊಂಡು ಕೈ ಆಡಿಸ್ತಾ ಬರಬೇಕು. ಕೈ ಆಡಿಸ್ತಾ ಇದ್ದರೆ ತಳ ಹಿಡಿಯೋದಿಲ್ಲ, ಯಾವುದೇ ಅಡುಗೆ ಆಗಿರಲಿ ಏನೇ ಆದರೂ ಅಷ್ಟೇ. ಕೈ ಆಡಿಸ್ತಾ ಬನ್ನಿ. ಸೂಪ್ ನೋಡಿ ತಿಕ್ಕಾಗ್ತಾ ಹೋಗುತ್ತೆ, ಬಬಲ್ ಸ್ಟಾರ್ಟ್ ಆಗ್ತಿದ್ದಂಗೆ ತಿಕ್ಕಾಗ್ತಾ ಹೋಗುತ್ತೆ. ತುಂಬಾ ಒಳ್ಳೆಯದು ಮಕ್ಕಳಿಗೆ ಫೀವರ್ ಎಲ್ಲ ಇದ್ದಾಗಂತೂ ತುಂಬಾ ಚೆನ್ನಾಗಿ ಕೊಡ್ಬೋದು. ಪೆಪ್ಪರ್ ಬೇಡ ನಮಗೆ ಫ್ಲೇವರು, ಬರೀ ಬಾರ್ಲಿ ಫ್ಲೇವರ್ ಬೇಕು, ಇಲ್ಲ ನಾವು ಮಾಡ್ಕೊಳ್ಳೋ ಟೈಮಲ್ಲಿ ಒಂದು ಸ್ವಲ್ಪ ಪೆಪ್ಪರ್ ಪೌಡರ್ನ ಉದಿಸ್ಕೋತೀವಿ ಅಂದರೆ ಹಾಗೆ ಕೂಡ ಮಾಡ್ಕೋಬೋದು. ನಾನು ಈ ಥರ ಮಾಡಿ ಇಟ್ಕೊಳ್ಳೋದ್ರಿಂದ ಪೆಪ್ಪರ್ ಕೂಡ ಆ್ಯಡ್ ಮಾಡಿ ಎತ್ತಿಟ್ಕೊಬಿಟ್ಟಿದ್ದೀನಿ. ಈ ಥರ ಚೆನ್ನಾಗಿ ತಿರ್ಗಿಸ್ಕೊತಾ ಬರ್ತಾ ಇದ್ದೀನಿ ನೋಡಿ. ತುಂಬಾ ಟೇಸ್ಟಿ ಇರುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನಿಮ್ಮ ಮಕ್ಕಳಿಗೆ ಕೂಡ ಮಾಡಿಕೊಡಿ ಅಂತ ಹೇಳ್ತೀನಿ. ಈವ್ನಿಂಗ್ ಟೈಮ್ ಸ್ಕೂಲಿಂದ ಬಂದಾಗ ಈ ಥರ ಬಾರ್ಲಿ ಸೂಪ್ ಮಾಡಿಕೊಟ್ಟು ಬ್ರೆಡ್ ಟೋಸ್ಟ್ ಎಲ್ಲ ಮಾಡಿಕೊಟ್ರೆ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ನೋಡಿ ಟೆಕ್ಸ್ಚರ್ ಎಷ್ಟು ಚೆನ್ನಾಗಿ ಆಗ್ತಾ ಇದೆ ಅಂತ. ಮಾಡ್ತಾ ಮಾಡ್ತಾ ಕೈ ಆಡಿಸ್ತಾ ಆಡಿಸ್ತಾ ಥಿಕ್ನೆಸ್ ಸ್ಟಾರ್ಟ್ ಆಗುತ್ತೆ. ಸೂಪ್ ಯಾವ ಥರ ಇರುತ್ತೋ ಆ ಥರ ತಿಕ್ಕಾಗಿ ಬರುತ್ತೆ. ಚೆನ್ನಾಗಿ ಕುದಿಸ್ಕೊಳ್ಳೋಣ ಸೂಪ್ನ. ಟೆನ್ ಮಿನಿಟ್ಸ್ ಈ ಥರ ಚೆನ್ನಾಗಿ, ಯಾಕಂದರೆ ನಾನು ಸ್ವಲ್ಪ ತರಿ ತರಿಯಾಗಿ ಮಾಡಿಕೊಂಡೆ, ನೈಸಾಗಿ ಮಾಡ್ಕೊಳ್ಳೋರು ಮಾಡ್ಕೋಬಹುದು. ಇವತ್ತು ನಾನು ಮಾಡ್ಕೊಂಡಿರೋ ಹೆಲ್ದಿ ರೆಸಿಪಿ ಬಾರ್ಲಿ ಸೂಪ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿಕೊಡಿ. ನಾನಿವತ್ತು ಬಾರ್ಲಿ ಸೂಪ್ ಜೊತೆಗೆ ಬೆಡ್ ಬ್ರೆಡ್ ಟೋಸ್ಟನ್ನು ಮಾಡ್ಕೊಂಡಿದ್ದೆ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.